ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ ಅವರಾಗಲಿ ಯಾವುದೇ ನಾಯಕರುಗಳಾಗಲಿ ಇಲ್ಲಿ BJP ಬಗ್ಗೆ ತಾಕೀತು ಮಾಡ್ತಾ ಇದ್ದಾರೆ, ಅದು ಅವ್ರು ಮಾತ್ರ ತಗೊಂಡಿರೋದು ಅಂತ. ಇದು ಕಾಂಗ್ರೆಸ್ AICC ಅನ್ನೋ ಹೆಸರಿನಲ್ಲಿ, ಪ್ರೆಸಿಡೆಂಟ್ AICC ಅನ್ನೋ ಹೆಸರಿನಲ್ಲಿ ಬಾಂಡ್ನಲ್ಲಿ ತಗೊಂಡಿದ್ದಾರೆ. ಹಂಗಾರೆ ಪ್ರೆಸಿಡೆಂಟ್ AICC ಯಾರು? AICC ಯಾವ ಪಕ್ಷ? ಹೋಗಿ ತೆಗೆದು ನೋಡಿ, ಜನರು ಮೂರ್ಖರಲ್ಲ, ಎಲ್ಲ ಎಜುಕೇಟೆಡ್ಸ್ ಇದ್ದಾರೆ. AICC Congress ಪಕ್ಷನ ಇಲ್ವೋ ಅಂತ ಹಂಗಾರೆ ಹೇಳ್ಬಿಡಿ. ಬಟ್ ಇಲ್ಲಿ ಏನ್ ಮಾಹಿತಿ ಇಲ್ಲ ಅಂದ್ರೆ ಯಾರು ಎಷ್ಟು ಕೊಟ್ಟಿದ್ದಾರೆ ಯಾವ ಪಕ್ಷಕ್ಕೆ ಅನ್ನೋದು ಮಾಹಿತಿ ಗೊತ್ತಾಗ್ತದೆ. AICC Congress ಪಕ್ಷನ ಇಲ್ವೋ ಅಂತ ಹಂಗಾರೆ ಹೇಳ್ಬಿಡಿ. ವೀಕ್ಷಕರೇ, ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ತಮಗೆ ಮಾಹಿತಿ ಕೊಡೋಕೆ ಇಷ್ಟಪಡ್ತೀನಿ. BJP ಮಾತ್ರ ತಗೊಂಡಿರೋದು ಅಂತ ಬ್ಲೇಮ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು, ಸಿದ್ದರಾಮಯ್ಯ ಅವರಾಗ್ಲಿ ಬೇರೆ ಲೀಡರ್ ಆಗ್ಲಿ. ಇಲ್ಲಿದೆ ನೋಡಿ, ನಿಮ್ಮ ವೆಬ್ಸೈಟ್ ಇಂದ ಡೌನ್ಲೋಡ್ ಮಾಡ್ಕೊಂಡಿರೋದು. Congress president AICC All India Congress Committee ಅಂತ ಏನು ಇಲ್ಲಿ ಲಿಸ್ಟ್ ನೋಡಿ, ಇಲ್ಲಿ ನೀವು ನೋಡ್ಬೋದು. ಒಟ್ಟು 3146 ಎಂಟ್ರಿಗಳಾಗಿದೆ. ಮಿನಿಮಮ್ ಅಂದ್ರೆ 10 ಲಕ್ಷದಿಂದ 1 ಕೋಟಿವರೆಗೂ ಒಬ್ಬೊಬ್ರು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, BJP ಪಾರ್ಟಿದು ಒಟ್ಟು 8633 ಎಂಟ್ರಿಗಳಿದೆ. ಇವ್ರದ್ದು 3100 ಚಿಲ್ಲರೆ ಆದ್ರೆ ಇವ್ರದ್ದು 8600 ಚಿಲ್ಲರೆಗಳು ಎಂಟ್ರಿ ಇದೆ. ನಿಮ್ಗೆ ತೋರಿಸ್ತಾ ಇರೋದು ಬರೀ ಸ್ಯಾಂಪಲ್ ಅಷ್ಟೇ, ಒಂದು ಸ್ಕ್ರೀನ್ ಶಾಟ್ ಅಲ್ಲಿ ಒಂದು ಪೇಜ್ ನಲ್ಲಿ ಎಷ್ಟು ಕವರ್ ಆಗಿದೆ ಅಷ್ಟೇ ತೋರಿಸ್ತಾ ಇರೋದು. ಎಲ್ಲಾ ಪಾರ್ಟಿಗಳು ತಗೊಂಡಿದ್ದಾರೆ. ಇದರಲ್ಲಿ BJP ಅವರಿಗೆ ಜಾಸ್ತಿ ದುಡ್ಡು ಬಂದಿರೋದ್ರಿಂದ ಬಹುಶಃ ಕಾಂಗ್ರೆಸ್ನವ್ರಿಗೆ ಅದು ನುಂಗಲಾರದ ತುತ್ತಾಗಿ ಅದನ್ನ ಕಷ್ಟ ಅನುಭವಿಸ್ತಾ ಇದ್ದಾರೆ. ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ಗೆ ಹೋಗಿ ಅಲ್ಲಿದೆ ಮಾಹಿತಿ, ನೀವು ಡೌನ್ಲೋಡ್ ಮಾಡ್ಕೊಳ್ಬಹುದು. ಎಲೆಕ್ಷನ್ ಕಮಿಷನ್ ಏನು ಇದನ್ನ ಹಾಕ್ತಾ ಇರಲಿಲ್ಲ, SBI ಏನು ಕೊಡ್ತಾ ಇರಲಿಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗಿ ಕೇಸ್ ಹಾಕೊಂಡು ಇದೇ ಪ್ರಜೆಗಳು, ಭಾರತೀಯ ಪ್ರಜೆಗಳು ಏನು ದೇಶ ಉದ್ಧಾರ ಆಗಬೇಕು, ಸರಿ ಹೋಗಬೇಕು ಅಂತ ಏನು ಹೋರಾಟ ಮಾಡ್ತಾ ಇದ್ದಾರೆ ಸೋಷಿಯಲ್ ಆಕ್ಟಿವಿಸ್ಟ್ಗಳು, ಅವರು ಹಾಕಿ ಇದನ್ನ ಟ್ರಾನ್ಸ್ಪರೆನ್ಸಿನ ತಗೊಂಡು ಬಂದಿರೋದಕ್ಕೆ ಇದು ಆಗಿರೋದು. ಏನು ಪೊಲಿಟಿಕಲ್ ಪಾರ್ಟೀಸ್ ಇದೆ, ಯಾವುದೇ ರಾಷ್ಟ್ರೀಯ ಪಕ್ಷ ಆಗಲಿ ಅಥವಾ ನಮ್ಮ ಸ್ಟೇಟ್ ಲೋಕಲ್ ರಾಜಕೀಯ ಪಕ್ಷಗಳಾಗಲಿ, ಅವರು ಯಾರ್ಯಾರ ಹತ್ರ ಎಷ್ಟೆಷ್ಟು ದುಡ್ಡು ಅದನ್ನು ಹಣ ಸಂಗ್ರಹಣೆ ಮಾಡಿದ್ದಾರೆ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅನ್ನೋದು ಮಾಹಿತಿ ಬೇಕು ಅಂತೇಳಿ ಇದನ್ನು ಕೋರ್ಟಲ್ಲಿ ಹೇಳಿಸಿದ್ರು. ಇದನ್ನು ಕೊಡೋಕ್ಕೆ ನಿರಾಕರಿಸಿದ್ರು. ಆಮೇಲೆ ಕೋರ್ಟು ಕಡಾಖಂಡಿತವಾಗಿ ಇದನ್ನು ಖಂಡಿಸಿ ಅವ್ರಿಗೆ ಬಹಿರಂಗಪಡಿಸಬೇಕು ಅಂತ ಹೇಳಿದ ಮೇಲೆ SBI bank ಮೂಲಕ ಏನು ಎಲ್ಲ ಎಲೆಕ್ಟ್ರಲ್ ಬಾಂಡ್ಸ್ದು ತಗೊಂಡಿದ್ರು ಯಾರ್ಯಾರು ಏನು ಅಂತ, ಅದನ್ನು ಇಂಥ ಟೈಮ್ ಲಿಮಿಟ್ ಒಳಗೆ ಕೊಡಬೇಕು ಅಂತೇಳಿ ಈಗ ಆಲ್ರೆಡಿ SBIನವರು ಸಬ್ಮಿಟ್ ಮಾಡಿದ್ದಾರೆ ಕೋರ್ಟ್ಗೆ. ಅದನ್ನು ಎಲೆಕ್ಷನ್ ಕಮಿಷನ್ ಅವರು ಅವರ ವೆಬ್ಸೈಟ್ನಲ್ಲಿ ಹಾಕೊಂಡಿದ್ದಾರೆ. ಇದರಲ್ಲಿ ಎರಡು ಪಟ್ಟಿ ಹಾಕೊಂಡಿದ್ದಾರೆ, ಯಾವ ಪಾರ್ಟಿಯವ್ರಿಗೆ ಯಾವ ಡೇಟ್ ವೈಸು ಎಷ್ಟೆಷ್ಟು ಹಣ ಬಂದಿದೆ, ಯಾವ ತಾರೀಕಿನಲ್ಲಿ ಎಷ್ಟೆಷ್ಟು ಬಂದಿದೆ ಅಂತ ಒಂದು ಪಟ್ಟಿ ಕೊಟ್ಟಿದ್ದಾರೆ. ಇನ್ನೊಂದು ಡೇಟ್ ವೈಸು ಯಾವ ತಾರೀಕಿನಲ್ಲಿ ಯಾರು ಕಂಪ್ನಿ, ಯಾವ್ಯಾವ ಕಂಪ್ನಿಗಳು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ಕೊಟ್ಟಿದ್ದಾರೆ ಹೊರತು ಇಲ್ಲಿ ಏನು ಅಂದರೆ ಈ ಲಿಸ್ಟ್ಗೂ ಆ ಲಿಸ್ಟ್ಗೂ ಸಂಬಂಧ ಆಗ್ತಾ ಇಲ್ಲ. ಯಾಕೆ ಅಂತಂದರೆ ಮಾಹಿತಿ ಅರ್ಧಂಬರ್ಧ ಇದೆ. ಯಾವ ಕಂಪ್ನಿ ಯಾವ ಪಾರ್ಟಿಗೆ ಎಷ್ಟು ಕೊಟ್ಟರು ಅನ್ನೋದು ಮಾಹಿತಿ ಇಲ್ಲ. ಕಂಪ್ನಿ ಕೊಟ್ಟಿದ್ದಾರೆ ಇಷ್ಟು ಅಂತ, ಪಾರ್ಟಿ ಈಸ್ಕೊಂಡಿದೆ ಇಷ್ಟು ಅಂತಿದೆ, ಬಟ್ ಕೊಟ್ಟವ್ರು ಯಾರು, ಅದ್ರಲ್ಲಿ ಈಸ್ಕೊಂಡವ್ರು ಯಾರು ಅನ್ನೋ ಮಾಹಿತಿ ಇದರಲ್ಲಿ ಇಲ್ಲ. ಇದು ಪ್ರಜಾಪ್ರಭುತ್ವ. ಇದು ಈ ಥರ ಇದು ವ್ಯವಸ್ಥೆ ಸಿಸ್ಟಮ್ ಇರೋದು. ಕೋರ್ಟ್ಗೆ ಹೋಗಿ ನ್ಯಾಯ ಪಡ್ಕೊಂಡು ಬಂದ್ರೂ ಸಿಸ್ಟಮ್ಗಳು ಈ ಥರ ವರ್ಕ್ ಆಗ್ತದೆ. ಅದಕ್ಕೆ ಇದು ಒಂದು ಮಾದರಿ. ಬಟ್ ಇನ್ನೊಂದು ಕಡೆ ನಾವು ಗಮನಿಸೋಣ, ಈ ಕಂಪ್ನಿಗಳು ನೀವು ದಿನನಿತ್ಯ ಏನು ಟಿವಿನಲ್ಲಿ ಆ್ಯಡ್ಸ್ ನೋಡ್ತೀರಾ, ದಿನನಿತ್ಯ ಏನು ಸಾಮಾನು ಖರೀದಿ ಮಾಡ್ತೀರಾ, ಎಲ್ಲ ಕೆಲವೊಂದು ಬ್ರ್ಯಾಂಡೆಡ್ ಕಂಪ್ನಿಗಳಿದೆ. ನೀವು ಕೆಲಸ ಮಾಡೋ ಕಂಪ್ನಿನಲ್ಲಿ ಯಾವ ಕಂಪ್ನಿ ಎಷ್ಟೆಷ್ಟು ಕೊಟ್ಟಿದೆ, ನಿಮ್ಮ ಓನರ್ಗಳು ಯಾರ್ಯಾರು ಎಷ್ಟೆಷ್ಟು ಯಾವ ಪಾರ್ಟಿಗೆ ಕೊಟ್ಟಿದ್ದಾರೆ, ನೀವೇನು ಅಡ್ವರ್ಟೈಸ್ಮೆಂಟ್ ನೋಡ್ತೀರಾ, ಗ್ರಾಸಿಮ್ ಸೂಟ್ಸು ಮತ್ತೆ ವರ್ಧಮಾನ್ ಟೆಕ್ಸ್ಟೈಲ್ಸು, ಮತ್ತೆ ನೀವೇನು ಮಾತ್ರೆ ಉಪಯೋಗಿಸ್ತೀರಾ, ಸನ್ ಫಾರ್ಮಾಸು, ಸಿಪ್ಲಾ ಫಾರ್ಮಾಸು, ನೀವೇನು ಲ್ಯಾಬ್ರೇಟ್ರಿಗೆ ಹೋಗ್ತೀರಾ, ಡಾಕ್ಟರ್ ರೆಡ್ಡಿಸ್ ಲ್ಯಾಬ್ರೇಟ್ರಿ, ನೀವೇನು ಟೈರ್ಗಳು ಉಪಯೋಗಿಸ್ತೀರಾ, ಅಪೋಲೋ ಟೈರ್ಸು, MRF, ನೀವೇನು ಗಾಡಿಗಳು ಖರೀದಿ ಮಾಡ್ತೀರಾ, ಮಾರುತಿ ಸುಜುಕಿ, ಬಜಾಜ್ ಆಟೋಸು, ಬಜಾಜ್ ಫೈನಾನ್ಸು, ನೀವೇನು ಥಿಯೇಟ್ರುಗಳಿಗೆ ಹೋಗಿ ಸಿನಿಮಾ ನೋಡ್ತೀರಾ, ಇನಾಕ್ಸು, PVR, ಮತ್ತು ನೀವೇನು ಮನೆ ಕಟ್ಟಬೇಕಾದ್ರೆ ಸಾಮಗ್ರಿ ಉಪಯೋಗಿಸ್ತೀರಾ, ಸಿಮೆಂಟ್ ಆಗಲಿ, ಅಲ್ಟ್ರಾಟೆಕ್ ಸಿಮೆಂಟು, ಬಲ್ಬ್ಗಳು ಉಪಯೋಗಿಸ್ತ, ಫಿಲಿಪ್ಸು, ಯಾವ್ದು ಬೇಕು ನೀವು ಮನೆಗೆ ಕಟ್ಟ ಏನು ಅಪಾರ್ಟ್ಮೆಂಟ್ಸ್ಗಳು ಕಟ್ತಾರೆ, DLF, prestige, ಏನು JK cement, ಮತ್ತು ಜಿಂದಾಲ್ ಸ್ಟೀಲ್ಸು, ಮತ್ತು ನೀವೇನು ಗಾಡಿ ಓಡಿಸ್ತೀರಾ ಅದರಲ್ಲಿ ಹೀರೋ ಮೋಟ್ರ್ ಸೈಕಲ್, ಮೋಟ್ರೋ ಕಾರ್ಪೊರೇಷನ್ನು, ಏನು ಮಕ್ಳುಗಳು ಸೈಕಲ್ ಓಡಿಸ್ತಾರೆ ಅವಾನ್ ಸೈಕಲ್ಸು, ಈ ಥರ ಅಲ್ಲಿ ಏನು ಪೆಪ್ಸಿ ಕುಡಿತೀರಾ ನೀವು, ಕಿರಣ್ ಮಜುಮ್ದಾರ್, ಆ ಥರ ಬೇಕಾದಷ್ಟು ಇದರಲ್ಲಿ ಲಿಸ್ಟು ತುಂಬಾ ಇದೆ. ಅಂಬುಜಾ ಸಿಮೆಂಟ್ಸ್ ಇದೆ, ಏನು ಎಲೆಕ್ಟ್ರಿಕ್ ಕೇಬಲ್ಸು ನೀವು ಉಪಯೋಗಿಸ್ತೀರಾ, ಫಿನೋಲೆಕ್ಸ್ ಕೇಬಲ್ಸು, ಅವರು ಇವರೆಲ್ಲ ನಿಮಗೆ 1 ರೂಪಾಯಿನಾರುವೆ ಬಿಟ್ಟು ಕೊಡ್ತಾರ ಸಾಮಾನು ನೀವು ಖರೀದಿ ಮಾಡಬೇಕಾದ್ರೆ? ನಿಮ್ಮ ಬಟ್ಟೆ ಒಂದಿಷ್ಟು 1 ಮೀಟ್ರ್ ಎಕ್ಸ್ಟ್ರಾ ಕೊಡು ಅಂದರೆ ಕೊಟ್ಬಿಡ್ತಾರಾ? ಅಥವಾ ನೀವು ಸಿಮೆಂಟ್ ಒಂಚೂರು ಕಡಿಮೆ ಹಾಕೊಂಡ್ರೆ ಮಾಡು ಅಂತ ಕೊಟ್ಬಿಡ್ತಾರಾ? ನೀವು ಸಿನಿಮಾ ನೋಡೋಕೆ ಹೋದರೆ ಕಡಿಮೆ ಫ್ರೀ ಟಿಕೆಟ್ ಏನಾರ ಕೊಟ್ಬಿಡ್ತಾರಾ ನಿಮಗೆ? ಬಟ್ ಇಲ್ಲಿ ಜನತೆ, ನೀವು ಮೆಡಿಸಿನ್ಸ್ಗೆ ಪರದಾಡ್ತಾ ಇರ್ತೀರ, ಜನಕ್ಕೆ ಮಾತ್ರೆ ತೊಗೊಳಕ್ಕೆ ದುಡ್ಡಿರಲ್ಲ, ಯಾರು ಡಿಸ್ಕೌಂಟ್ ಕೊಡ್ತಾರಾ? ಯಾರು ಏನು ನೀವು ಫೈನಾನ್ಸ್ ಮಾಡ್ಕೊಳ್ಳೋಕ್ಕೆ ನೀವು ಎಲ್ಲಾರ ಹೋದರೆ ಬಜಾಜ್ ಫೈನಾನ್ಸ್ ಆಗಲಿ ಮತ್ತೊಂದಾಗಲಿ ನಿಮ್ಗೆ ಏನಾರ EMI ಕಡಿಮೆ ಕೊಡೋಕ್ಕೆ ಅನುಕೂಲ ಮಾಡಿಕೊಡ್ತಾರಾ? ಏನು CSR fund ಅಂತ ಇವ್ರದ್ದು ಇರ್ತದೆ, ಅದು ಕಾನೂನು ಮಾಡಿರೋದು ನಿಯಮ ಅದು. ಅದರಲ್ಲಿ ಇವರು ಡೆವಲಪ್ಮೆಂಟ್ ವರ್ಕ್ನ ಅವರು ಕಡ್ಡಾಯವಾಗಿ ಮಾಡಲೇಬೇಕು. ಅದನ್ನು ದಾನ ಅಂತ ಬರಲ್ಲ ಇದು. ಇವರು ಇಂಡಸ್ಟ್ರಿ ಡೆವಲಪ್ ಮಾಡ್ತಿರೋದಕ್ಕೆ ಎಷ್ಟು ಏರ್ ಪೊಲ್ಯೂಷನ್ನು, ಎಷ್ಟು ವಾಟರ್ ಪೊಲ್ಯೂಷನ್ನು, ಎಷ್ಟು ಸೌಂಡ್ ಪೊಲ್ಯೂಷನ್ನು ಇವರು ನೋಡೋದಾದರೆ ನಿಮಗೆ ಯಾರು ಏನೂ ಸೌಲಭ್ಯ ಕೊಡ್ತಾ ಇಲ್ಲ. ಬಟ್ ಇಲ್ಲಿ ಈ ಕಂಪ್ನಿಗಳು ಈ ಪೊಲಿಟಿಕಲ್ ಪಾರ್ಟಿಗಳಿಗೆ ಕೋಟಿ ಕೋಟಿ ಲೆಕ್ಕವಿಲ್ಲದಷ್ಟು ಸಾವಿರಾರು ಕೋಟಿ ನೂರಾರು ಕೋಟಿ ಏನಕ್ಕೆ ಫಂಡ್ ಮಾಡಿವೆ?
ಈಗ ಆಲ್ರೆಡಿ ಆಮ್ ಆದ್ಮಿ ಪಾರ್ಟಿಯವರು ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಏನು ಒಂದು ಹೈವೇ ಕನ್ಸ್ಟ್ರಕ್ಷನ್ಸ್ಗೆ ಮೇಘಾ ಇಂಜಿನಿಯರಿಂಗ್ ಕಂಪನಿ ಅಂತಂತ ಅಂದ್ಬಿಟ್ಟು ಒಂದು 14,500 ಕೋಟಿದು ಏನು ಪ್ರಾಜೆಕ್ಟ್ ಕೊಟ್ಟಿದ್ರು, ಅವ್ರ ಹೆಸರು ಕೂಡ ಇದರಲ್ಲಿ ಉಲ್ಲೇಖ ಆಗಿದೆ, ಸಾವಿರಾರು ಕೋಟಿ ಕೊಟ್ಟಿರೋದು. ಈ ಎಲ್ಲ ಪಾರ್ಟಿಗಳು, ಬರೀ BJP ಮಾತ್ರ ಅಲ್ಲ, ಕಾಂಗ್ರೆಸ್ ತಗೊಂಡಿರೋರು ಇದ್ದಾರೆ, ಕಾಂಗ್ರೆಸ್ ತಗೊಂಡಿದೆ, ಬೇರೆ ರೀಜನಲ್ ಪಾರ್ಟೀಸ್ಗಳು ತಗೊಂಡಿದೆ. ಲಿಸ್ಟನ್ನ ತೆಗೆದು ನೋಡಬೇಕು, ಇದನ್ನ ಜನಗಳು ಎಜುಕೇಟ್ ಆಗಬೇಕು. ಇದು ಲಿಸ್ಟು ಯಾರು ಇಲ್ಲಿವರೆಗೆ ಡೀಟೇಲ್ ಆಗಿ ಇಲ್ಲಿವರೆಗೂ ಯಾರು ಹೇಳಿಲ್ಲ. ಮೊದಲೇ ಇವರು ಕೊಟ್ಟಿರೋದು ಅರ್ಧಂಬರ್ಧ ಮಾಹಿತಿ ಕೊಟ್ಟಿದ್ದಾರೆ. ಯಾವ ಕಂಪ್ನಿಯವರು, ಯಾವ ಮನುಷ್ಯ, ಯಾವ ಪಾರ್ಟಿಗೆ ಕೊಟ್ಟಿದ್ದಾನೆ, ದುಡ್ಡು ಕೊಟ್ಟಿದ್ದಾನೆ ಅನ್ನೋದು ಮಾಹಿತಿ ಕ್ಲಾರಿಟಿ ಕೊಟ್ಟಿಲ್ಲ. ಇದನ್ನ ಎಲೆಕ್ಷನ್ ಕಮಿಷನ್ನು ತಿಳಿಸ್ಕೊಡ್ಬೇಕು, SBI ತಿಳಿಸ್ಕೊಡ್ಬೇಕು. ಏನು ಸುಪ್ರೀಂ ಕೋರ್ಟ್ ಏನು ಆದೇಶ ಹೊರಡಿದೆ ಅದನ್ನ ರೆಕ್ಟಿಫೈ ಮಾಡಿ ಇದು ಪೂರ್ಣ ಮಾಹಿತಿ ಕೊಡಂಗೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಬೇಕು.
ಇದು wrightnews.